ಪಾಯಸ ಕುಡಿದಿಯಪ್ಪ? ಪಾಯಸ ಬೇಕಾ? ಹಿಟ್ಟು, ಅವರೆಕಾಳು, ಸಾರು, ಅನ್ನ, ಪಾಯಸ ಇವೆಲ್ಲ ಬೇಕಾ? ನಮ್ಮ ಗ್ರಾಮದಲ್ಲಿ ದೇವಸ್ಥಾನ ಉದ್ಘಾಟನೆ ಆಗಿರೋ ಪ್ರಯುಕ್ತ ಈ ಥರ ಪ್ರತಿದಿನ ಪೂಜೆ ಕಾರ್ಯಕ್ರಮ ಇರ್ತದೆ. ದೇವಸ್ಥಾನದ ಹತ್ರ ಪೂಜೆ ನೆರವೇರಿಸ್ತಾರೆ. ಆಮ್ಯಾಕೆ ವಾರಕ್ಕೊಂದ್ಸಲ ಭಾನ್ ಭಾನುವಾರ ದಿನ ಒಂದು ಪ್ರಸಾದ ವಿನಿಯೋಗ ಅವರೆಕಾಳು ಪರ ಮಾಡುವಂಥದ್ದು. ಅವರೆಕಾಳು ಅನ್ನ ಸಾಂಬಾರು ಅವರು ಯಾವ ಥರ ಅನುಕೂಲತೆ ಇರುತ್ತೋ ಆ ಥರ ಎಲ್ಲ ಮಾಡ್ತಾರೆ. ಬನ್ನಿ, ಇವತ್ತಿನ ವಿಶೇಷ ಏನೆಲ್ಲ ಇರುತ್ತೆ ಅಂತ ಅಂದ್ಬಿಟ್ಟು ತೋರಿಸ್ತೀನಿ. ಇದು ಒಂದು ಹಳ್ಳಿ, ಪೂರ್ತಿ ಒಂದು ಹಳ್ಳಿ ವಾತಾವರಣ ಇದು. ಈ ಥರ ಮಾಮೂಲಿ ಪೂಜೆ ನೆರವೇರ್ತದೆ. ಒಂದು ಏಳುವರೆ ಎಂಟು ಗಂಟೆ ಆಗುತ್ತೆ ಪೂಜೆ ಎಲ್ಲ ಆಗುವಂಥದ್ದು. ಪೂಜೆ ಎಲ್ಲ ಆದಮೇಲೆ ಇಲ್ಲಿ ಪ್ರತಿದಿನ ಅಂದರೆ ಒಂದು ದಿನಕ್ಕೆ ಇಬ್ಬಿಬ್ಬರು ಪೂಜೆ ಮಾಡಿಸುವಂಥದ್ದು. ಇಬ್ಬಿಬ್ಬರು ಯಾಕ್ಲ ಇಬ್ಬರು ಇಬ್ಬರು ಸೇರಿ ಇಬ್ಬರು ಸೇರಿ ಪೂಜೆ ಮಾಡಿಸುವಂಥದ್ದು ದೇವಸ್ಥಾನಕ್ಕೆ. ಇವತ್ತು ಇಪ್ಪತ್ತೈದು ಅಂದರೆ ಇಪ್ಪತ್ತ ಎಂಟನೇ ತಾರೀಕಲ್ಲಿ ಇದು ದೇವಸ್ಥಾನ ಉದ್ಘಾಟನೆ ಆಗಿದ್ದು ಹೋದ ತಿಂಗಳು. ಇಪ್ಪತ್ತೆಂಟನೇ ತಾರೀಕು ಬಂದರೆ ಒಂದು ತಿಂಗಳಾಗುತ್ತೆ. ಒಟ್ಟು ನಲವತ್ತ ಎಂಟು ದಿನ ಮಾಮೂಲಿ ಇದೇ ಥರ ಪೂಜೆ ಕಾರ್ಯಕ್ರಮ ಇದ್ದೇ ಇರ್ತದೆ. ಅದ್ರ ಜೊತೆಗೆ ಮಾಮೂಲಿ ಜೊತೆ ಇಬ್ಬಿಬ್ಬರು ಸೇರಿ ಪೂಜೆ ಮಾಡಿಸುವಂಥದ್ದು. ವಾರಕ್ಕೊಂದ್ಸಲ ಒಂದು ತೆಂಡೆ ಒಂದು ತೆಂಡೆ ಮೇಲೆ ಮಾಮೂಲಿ ಅಡುಗೆ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಇನ್ನೇನ ಊಟಕ್ಕೆ ಎಲ್ಲ ಕೂತ್ಕೊಳ್ಳುವಂಥ ಸಮಯ, ಇನ್ನು ಅಡುಗೆ ಎಲ್ಲ ರೆಡಿ ಆಗೈತೆ. ಬನ್ನಿ, ಏನೇನಾಗೈತೆ ಇಲ್ಲಿ ನೋಡಮ್ಮ. ಬಿಸಿ ಬಿಸಿ ಮುದ್ದೆ, ಬಿಸಿ ಬಿಸಿ ಹಳ್ಳಿ ಮುದ್ದೆ, ಅನ್ನ. ಪೂಜೆ ಆದಮೇಲೆ ಪೂಜೆ ಆದಮೇಲೆ ಊಟ ಕೊಡುವಂಥದ್ದು ವಿಶೇಷ. ಪೂಜೆ ಆದಮೇಲೆ ಪೂಜೆ ಆಗೋ ತನಕ ಇದು ಅವರೆಕಾಳು ಅವರೆಕಾಳು ಕೂಟು ರೆಡಿ ಆಗೈತೆ. ತುಂಬ ಸಖತ್ತಾಗಿ ಮಾಡ್ತಾರೆ. ನಮ್ಮ ಊರಿನವರೇ ಮಾಡುವಂಥದ್ದು ಇದು, ತುಂಬ ಚೆನ್ನಾಗಿರುತ್ತೆ. ಮತ್ತು ಅಲ್ಲಿ ಪಾಯಸ ಪಾಯಸ ಮಾಡಿದ್ದಾರೆ. ಇಲ್ಲಿ ಪಾಯಸ ಇದೆ, ಅಲ್ಲಿ ಸಾಂಬಾರು ಆಗ್ತದೆ. ಇಲ್ಲಿ ಇನ್ನೂ ಮುದ್ದೆ ಎಲ್ಲ ಕಟ್ತಾ ಇದ್ದಾರೆ, ತೋರ್ತೀನಿ. ನಮ್ಮ ಡ್ಯಾಡಿ ಅಲ್ಲಿ ನಿಂತಿರೋರು, ಡ್ಯಾಡಿ ಡ್ಯಾಡಿ ಅಲ್ಲಿ ನಿಂತಿರೋರು. ಹಾಂ, ಇಡಿಯಮ್ಮ, ಇವರೇ ಭಟ್ರು, ಮಿನಿ ಭಟ್ರು ನಮ್ಮೂರಿಗೆ. ಇವ್ರು ಇವ್ರಿಲ್ಲ ಅಂತಂದ್ರೆ ನಮಗೆ ಇಲ್ಲಿ ಅಡುಗೆನೇ ಮಾಡೋರು ಯಾರೂ ಇಲ್ಲ ಪಾಪ. ತುಂಬ ಕಷ್ಟಪಡ್ತಾರೆ ಪ್ರತಿ ಸಲ ಅಡುಗೆ ಮಾಡ್ಬೇಕಾದ್ರೂ. ಇವ್ರಿಗೆ ಎಲ್ಲ ಕ್ರೆಡಿಟ್ ಎಲ್ಲ ಇವ್ರಿಗೆ ಹೋಗ್ಬೇಕು ಅಂತ ಹೇಳಕ್ ಇಷ್ಟಪಡ್ತೀನಿ. ಆ, ಮಹಾರಾಜ ಅಲಿಯಾಸ್ ಚಂದ್ರಶೇಖರ್ ಅಂತ ಅಂದ್ಬಿಟ್ಟು ಇವ್ರ ಹೆಸರು.
ಅವರೆಕಾಳು ಭಟ್ರು.
ಅವರೇಕಾಳು ಭಟ್ರು, ಅನ್ನ ಪಂಟ್ರು, ಅನ್ನ ಮಾಡೋದ್ರಲ್ಲಿ ಪಂಟ್ರು,
ಏಯ್, ಅನ್ನ ಮಾಡೋದ್ರಲ್ಲ, ಅವರೆಕಾಳು ಮಾಡೋದ್ರಲ್ಲಿ.
ಅವರೇಕಾಳು ಮಾಡೋದ್ರಲ್ಲಿ ಪ್ರತಿಯೊಂದು ಪ್ರತಿ ಅಡುಗೆ ಮಾಡೋದ್ರಲ್ಲೂ ಪಂಟ್ರು. ಹಾಂ, ಏ ಸಖತ್ತಾಗಿಡ್ತೀನಿ ಬಿಡಿ ಈ ಸಲ. ಇದು ಲಾಕ್ಸ್ ಯೂಟ್ಯೂಬ್ಗೆ ಫುಲ್ ಮಿಂಚ್ ಹಾಕ್ಬಿಡೋದೆ ನೀನು.
ಹಾ, ಮಟನ್ ಸಾಂಬಾರು ಆಗಿರ್ಬೋದು, ಮತ್ತೆ ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ಪ್ರತಿಯೊಂದು ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ ನಮ್ಮೂರಲ್ಲಿ. ನೆಕ್ಸ್ಟು ಇವರೇ ಈಗ ಬೋರೆಗೌಡನವರು, ಬೋರೆಗೌಡನವರು ಅಸ್ಟೆಂಟ್ ಇವರು ಈಗ. ನೆಕ್ಸ್ಟು ಇವರೇ ಮೇಯ್ನ್ ಭಟ್ರು ಆಗ್ತಾರೆ ನಮ್ಮೂರಿಗೆ. ಹಾ ಹಾ ಎಲ್ಲ ಪೂರ್ತಿ ಇವರು ನಮ್ಮ ಮಾವರು. ಏನಾರ ಮಾತಾಡಿ ಮಾವ. ಓ, ಅಣ್ಣ ತಮ್ದಿರೋ ಜೊತೆ ಒಂದೇ ಪ್ರೇಮಲ್ಲಿ, ಒಂದೇ ಪ್ರೇಮಲ್ಲಿ ಅಣ್ಣ ತಮ್ದಿರು.
ಏನೆಲ್ಲ ಹೋಯ್ತದ ಅಲ್ಲಿಯ ಬೇರೆ ಹೊಟ್ಟೈತದೆ.
ಹಾ ಹಾ ಓ ಮಾವ, ಎಲ್ಲ ಮಾವದಿರ ಇಲ್ಲೇ ಅಕ್ಕಪಕ್ಕನೆ ಪಕ್ಕ ಪಕ್ಕನೆ ಮಾವದಿರು. ಹಾ ಓಕೆ ಆಯ್ತು. ಇವರು ತುಂಬಾ ಪರಿಚಯ. ಮರಿ ಸುಲಿ ಅದ್ರಲ್ಲಿ ಒಂದು ವಿಡಿಯೋ ಹಾಕಿದೆ, ನಂಬರ್ ಎಲ್ಲ ಹಾಕೊಟ್ಟಿದೆ, ಫುಲ್ ಫೇಮಸ್ ಮಾಡಿ ಹಾಕೊಟ್ಟಿದೆ ಇವರ.
ಎಲ್ಲರಿಗೂ ಕಿರು ಪರಿಚಯ.
ಹಾ, ಕೆರೆ ಪರಿಚಯ. ಇದು ನಮ್ಮೂರ ಹಳ್ಳಿ ಮರ. ಇಲ್ಲಿ ಪ್ರತಿಯೊಂದು ಊರುಗಳಲ್ಲೂ ಹಳ್ಳಿ ಮರಗಳು ಇರ್ತವೆ ದೇವಸ್ಥಾನದ ಹತ್ರ. ಇದು ನಮ್ಮೂರು ದೊಡ್ಡ ಹಳ್ಳಿ ಮರ,
ಐದರಿಂದ ಆರು ತಲಗಡೆ ಐದು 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 ಐನೂರಿಂದ ಆರ್ನೂರು ವರ್ಷ ಆಗದಕ್ಕೆ.
ಐನೂರಿಂದ ಆರ್ನೂರು ವರ್ಷ. ಹಾ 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 ಹಿಡ್ದೆ ಹಿಡ್ದೆ ಐನೂರಿಂದ ಆರ್ನೂರು ವರ್ಷ ಇತಿಹಾಸ ಉಳ್ಳಂತ ಒಂದು ಮರ, ತುಂಬಾ ದೊಡ್ಡದು. ಹಾ, ಅಂದ್ರೆ ಮೂರು ದೇವಸ್ಥಾನ ಒಂದೇ ಕಡೆ ಇರುವಂತದ್ದು. ಇದು ಬೋರಪ್ಪನ ದೇವಸ್ಥಾನ, ಅದ್ರ ಪಕ್ಕ ಲಕ್ಷ್ಮೀ ದೇವಿ, ಅದು ಬಿಟ್ರೆ ಬನಂತಮ್ಮನ ದೇವಸ್ಥಾನ. ಇದು ಮೂರು ದೇವಸ್ಥಾನ ಒಂದೇ ಕಡೆ ಇರುವಂತದ್ದು. ಇಲ್ಲಿ ಮುದ್ದೆ ಮುದ್ದೆ ಕಟ್ತಾವ್ರೆ, ಅವ್ರೊಂದ್ ಸ್ವಲ್ಪ ಹಿಡಿದ್ಬಿಡಮ್ಮ. ಮುದ್ದೆ ಮುದ್ದೆ ಮಾಡ್ತಾವ್ರೆ, ಮುದ್ದೆ ಮಾಡ್ತಾ ಇರುವರು ಅಂತಾರ ಒಂದ್ ಸ್ವಲ್ಪ. ಪೂರ್ತಿ ಎಲ್ಲ ಮುದ್ದೆ ಮಾಡ್ತಾ ಇದ್ರೆ. ಇನ್ನು ಮುದ್ದೆ ಕಟ್ತಾ ಇರೋದು ಇನ್ನೇನು ಎಂಡಿಂಗ್ ಸೀನು ಪೂರ್ತಿ.
ಯಾರು ನಿಂತವ್ರ? ಅವೇ ಹಾಕಂಬ.
ಹಾ ಮಾವ ಬಪ್ಪ ಇಲ್ಲಿ
ಎಲ್ಲಿ ತೊಳೆದ್ ಮಾಡ್ತಿದಿ?
ಇಲ್ಲೇ ಊಟ ಕೊಡುವಂಥದ್ದು. ಇದೇ ಇದೇ ಪ್ಲೇಸಲ್ಲಿ ಮಾಮೂಲಿ ಊಟ ಕೊಡುವಂಥದ್ದು. ಮುದ್ದೆ ಏಯ್ ಅನ್ವಾನ್ಸ್ ಮಾಡಕ್ಕೆ ಎಲ್ಲೋಗಿದೆ ನೀನು? ನಾನು ಈಗ ಅನ್ವಾನ್ಸ್ ಮಾಡ್ಬಿಟ್ಟು ಬಂದೆ ಹೋಗಿ ಈಗ. ಹಾ,
ಬಿಸಿ ಬಿಸಿ ಮುದ್ದೆ ಕಂಬ ಕಟ್ಟು.
ಬಿಸಿ ಬಿಸಿ ಮುದ್ದೆ. ಹೌದಾ? ಇನ್ನೇನು ತಂಗಳ ಮುದ್ದೆ ಮುದ್ದೆ ಕಟ್ಟಾರ?
ಕೆಂಚ ಬಾಲ ಮುದ್ದೆ ಕಳ್ಳ.
ಕಟ್ತಾರೆ ಕಟ್ತಾರೆ. ಇದು ನೈಟ್ ಹೊತ್ತು ಲಾಕ್ಸ್ ಒಂದ್ಸಲ ಮಾಡಿರ್ನಲ್ಲ ದೇವಸ್ಥಾನದ, ಅದಕ್ಕೆ ವಿಶೇಷವಾಗಿ.
ಲೈವಾ?
ಏ ಇದು ಯೂಟ್ಯೂಬು ಯೂಟ್ಯೂಬ್
ಹಾಯ್ ಫ್ರೆಂಡ್ಸ್, ನಮ್ಮೂರಲ್ಲಿ ಊಟ ಅದ ಬನ್ನಿ ಫ್ರೆಂಡ್ಸ್, ಮುದ್ದೆ ಕಟ್ಟೋಣ.
ಅದ್ರಲ್ಲೇ ಇರ್ಲಿ ಬಿಡು, ಮುದ್ದೆ ಕೊಡಕ್ ಸರಿ ಹೋಯ್ತಿ ತರ್ತಮೆ.
ಇದು ಇವಾಗ ಪೋಸ್ಟ್ ಆದದ, ನಾಳೆ ಪೋಸ್ಟ್ ಆಯ್ತದೆ ನಾಳಿಕೆ. ಆಲೆ ಆಗ್ತಾ ಇವತ್ತಿಂದ ಈ ಮುದ್ದೆ ಕಟ್ತಾರದ. ಆಲೆ ನೋಡಿದ್ರ? ಹಾ
ಸರಿ ಕೆಂಪಣ, ಮುದ್ದೆ ಕಟ್ಟಾಯ್ತು ಬರೋದ.
ಹಾ ಆಯ್ತು, ಹಂಗೆ ಊಟ ಮಾಡ್ಕೊಂಡು ಹೋಗು. ಹಾ, ನಾಚ್ಕ ನಾಚ್ಕ ಬೇಡ.
ಅಣ್ಣ, ಇವ್ನೊಂದ್ ಸ್ವಲ್ಪ ಸ್ವಭಾವ ವಸಿ ನಾವೊಂದು ಫೋಟೋ ಜೂಮ್ ಹಾಕ್ರಿ.
ಹಾ ಹಾ ಮುದ್ದೆ ಮುದ್ದೆ ಕಟ್ಟಾಯ್ತು. ಎಲ್ಲ ಎಲ್ಲಾರನ್ನೂ ಹಿಡಿತಾನೆ, ಎಲ್ಲಾರನ್ನೂ ಹಿಡಿತಾನೆ. ಬಾಬ್ ಇಲ್ಲಿ ಬೆಂಕಿ ಐತೆ, ಹುಷಾರು, ನಿಧಾನಕ್ಕಪ್ಪ. ಈ ತಪ್ಲಿ ಬಂದು ಆ ಇದು ಬಂದು ಏನಾದ್ರು ಬಪ್ಪ ಇಲ್ಲಿ ಈ ಕಡೆಯಿಂದ ಮಾಡೋದ ಬಪ್ಪ ಇಲ್ಲಿ.
ಸಾಂಬಾರು ಬಿಸಿ ಬಿಸಿ ಸಖತ್ತಾಗಿರ್ತದೆ. ನಮ್ಮೂರ ಅವರೇ ಬರಗೋಣ ಅಂತ ಅಂದ್ಬಿಟ್ಟು ಭಟ್ರು ಅವರೇ ನಮ್ಮೂರಿಗೆಲ್ಲ ಪ್ರತಿ ಒಂದು ವೆಜ್ ಆಗಿರ್ಬೋದು, ನಾನ್ ವೆಜ್ ಆಗಿರ್ಬೋದು, ಮೇಯ್ನ್ ಭಟ್ರು ನಮ್ಮೂರಿಗೆ. ಪ್ರತಿಯೊಂದು ಅಡುಗೆ ಮಾಡೋದ್ರಲ್ಲಿ ತುಂಬ ಅದ್ಭುತವಾಗಿ ತುಂಬ ಚೆನ್ನಾಗಿ ಮಾಡ್ತಾರೆ ಅವರು. ಸಾಂಬಾರು ಇದು ಸಾಂಬಾರು ಆಗ್ತಾ ಇರುವಂಥದ್ದು ಇಲ್ಲೇ. ಇನ್ನೇನೋ ಊಟ ಕೊಡ್ತಾರೆ, ಇನ್ನೇನೋ ಊಟ ಕೊಡ್ತಾರೆ. ಅದು ಬಿಟ್ಟರೆ ಇದು ಏನಾದರೂ ಒಂದು ವೇಳೆ ಅನ್ನ ಏನಾದರೂ ಸಾಲ್ಟೇಜ್ ಏನಾದರೂ ಬತ್ತು ಅಂತಂದರೆ ಎಕ್ಸ್ಟ್ರಾ ಅಲ್ಲಿ ಮಾಮೂಲಿ ಬೆಂಕಿ ಹಾಕಿರ್ತಾರೆ, ಬೆಂಕಿ ಹಾಕಿರ್ತಾರೆ. ಅನ್ನ ಏನಾದರೂ ಸಾಲ್ಟೇಜ್ ಬತ್ತು ಅನ್ನೋ ಮೂಮೆಂಟ್ಸಲ್ಲಿ ಮತ್ತೆ ಅಕ್ಕಿ ಹಾಕತ್ತಾರೆ.
ಕಾಯ್ತಾ ಇರ್ತೀವಿ ನಾವು ಬೆಂಕಿ ಎಲ್ಲ.
ಹಾಂ, ಈಗ ಒಂದು ರೌಂಡು ಅನ್ನ ಮಾಡಿರ್ತಾರೆ, ಒಂದು ವೇಳೆ ಸಾಲ್ಟೇಜ್ ಬತ್ತು ಅನ್ನೋ ಮೂಮೆಂಟ್ಸಲ್ಲಿ ಅಲ್ಲಿ ಹಾಕೊಳಕ್ಕೆ ಅಂತಾನೆ ಅದು ಎಕ್ಸ್ಟ್ರಾ ನೀರು ಕಾಯ್ತಾ ಇರ್ತವೆ. ಒಟ್ಟಿನಲ್ಲಿ ಯಾವಾಗಲೂ ನೀರು ಕಾಯ್ತಾ ಇರ್ತವೆ. ಇದೇ ಆವರಣ ನಮ್ಮ ದೇವಸ್ಥಾನದ ಆವರಣ. ನಮ್ಮ ಗ್ರಾಮದಲ್ಲಿ ಊಟ ಕೊಡುವಂಥದ್ದು. ಏನೇ ದೇವಸ್ಥಾನದ ಫಂಕ್ಷನ್ ನಡೆದ್ರು ಕೂಡ ಇಲ್ಲೇ ಈ ಆವರಣದಲ್ಲೇ ಪ್ರತಿ ಒಂದ್ಸಲನೂ ಪ್ರತಿಯೊಂದು ಊಟ ಕೊಡುವಂಥದ್ದು. ಪಾಯಸ ಕುಡ್ದಿಯಪ್ಪ? ಪಾಯಸ ಬೇಕಾ? ಹಿಟ್ಟು, ಅವರೆಕಾಳು, ಸಾರು, ಅನ್ನ, ಪಾಯಸ ಇವೆಲ್ಲ ಬೇಕಾ? ಹಾಂ ಆಯ್ತು, ಈಗ ಕೂತ್ಕೊಳ್ವೆ ಊಡ್ನುವೆ. ಹಾಂ, ಈಗ ಕೊಡ್ತಾರೆ ಊಟವಾ? ಹಾಂ,
ಕೊಡ್ತಾರೆ.
ಏಯ್ ತಗಲ, ಏನ ಕರ್ಕೋ ಹೋಗಪ್ಪ, ಹೋಗಪ್ಪ. ಇಲ್ಲ ಅವನು ಕೆಂಚ. ಹಾ, ಇವನು ಕರಿಯಲ್ಲ. ಹಾ, ಬೇಕು ಅಂದ್ರು ಅಷ್ಟೇ, ಬೇಡ ಅಂದ್ರು ಅಷ್ಟೇ, ಒಟ್ನಲ್ಲಿ ಕವರ್ ಆಗ್ತಾ ಇರ್ತೀರಿ ವಿಡಿಯೋದಲ್ಲಿ ಇವತ್ತು. ಹಾ, ಪ್ರಸಾದ ಇಸ್ಕೊಳ್ಳೋದ?
ಕೆಂಪಣ ಪ್ರಸಾದ,
ಪ್ರಸಾದ ಪ್ರಸಾದ ಇದು ಇದೇ ಮೇನು ನಮ್ಗೆ.
ಕೆಂಪಣ
ಹಾ, ಏ ಹಿಡಿತೀನಿ ನೀರು, ಹಿಡಿತೀನಿ ನೀರು, ಒಂದ್ ನಿಮಿಷ ನಾನು ಕೊಡ್ಲಿ. ಹಾ ಹಾ ಹಾ, ಏನ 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 ಮುಂದಕ್ಕೆ?
ಕೆಂಪಣ ಇದೆ ಅಣ್ಣ. ದೇವಸ್ಥಾನದಲ್ಲಿ ಮಾಮೂಲಿ ಇದು ಮುಂದಕ್ಕೆ ಮಾಡ್ತಾರಲ್ಲ ಅಣ್ಣ,
ಹಾ, ನೈವೇದ್ಯ.
ಆ ನೈವೇದ್ಯ
ಹಾ, ಅದನ್ನೂ ಹೇಳಕ್ ಬರ್ತಾ ಇಲ್ಲ, ನಾನೇ ಹೇಳ್ಬೇಕು ನೈವೇದ್ಯ ಅಂತನುವೆ. ಹಾ, ಇದೇ ನೈವೇದ್ಯ ಪ್ರಸಾದ.
ನಿಮ್ಗೆ ಗೊತ್ತಿಲ್ಲ, ಇಲ್ಲಿ ಎಲ್ಲರಿಗೂ ಗೊತ್ತಿಲ್ಲ.
ನಿಲ್ಕೊಳ್ಳಿ.
ಅಣ್ಣ ಇವನ ಹೆಸರು ಕರಿಯ ಅಂತ, ಕರಿಯ ಟಮಾಟೊ ಇಡಾಕ ಇವನ ಹೆಸರು ಕರಿಯ.
ಹಾ, ಹ್ಮ್, ತಗಪ್ಪ. ಓಲ ಅಲ್ಲಿ ಅಮ್ಮಿ ಅಲ್ಲಿ ಊಟ ಕೂತಿ ವಾ ನೋಡಿಲ್ವಾ? ನಡಿ ನಡಿ ಅಲ್ಲಿ,
ನೀರ್ ನೀರು ಮೂರಾಳು.
ಇಲ್ಲಿ ಇಲ್ಲಿ ಓಲಾ ಅಲ್ಲಿ ಅಲ್ಲಿ ಹೋಗು.
ಮಾಮೂಲಿ ಊಟಕ್ಕೆ ಕೂತ್ಕೊಂಡ್ಮೇಲೆ ಎಲೆ ಮೇಲೆ ಮೊದಲು ಈ ಥರ ಒಂದು ಪ್ರಸಾದ ಅಂತ ಏನು ಹೇಳ್ತೀವಿ, ಈಗ ಇಲ್ಲಿ ದೇವಸ್ಥಾನದ ಹತ್ರ ಕೊಡ್ತಾ ಇರೋ ಊಟನ ಪ್ರಸಾದ ಅಂತ ಅಂತೀವಲ್ಲ, ಆ ಉದ್ದೇಶಕ್ಕೋಸ್ಕರ ಪಂಕ್ತಿ ಮೇಲೆ ಮೇಲ್ಗಡೆ ಹಿಂಗೆ ಉದುರ್ಸ್ಕೊಂಡು ಹೋಗುವಂಥದ್ದು ಅನ್ನನ. ಸ್ಟಾರ್ಟಿಂಗು ಅನ್ನನ ಉದುರಿಸ್ಕೊಂಡು ಹೋದ್ಮೇಲೆ ಏನು ಇಲ್ಲಿ ಪೂಜಾರಪ್ಪರು ಇರ್ತಾರೆ, ಪೂಜಾರಪ್ಪರು ಬಂದು ಗಂಧಕಡ್ಡಿ ಪೂಜೆ ಮಾಡ್ಕೊಂಡು ಏಕ ಪಂಕ್ತಿ ಮೇಲೆ ಪೂರ್ತಿ ಒಂದು ರೌಂಡು ಪೂಜೆ ಮಾಡ್ಕೊಂಡು ಬರುವಂಥದ್ದು. ಆಮೇಲೆ ಏನು ಇಲ್ಲಿ ಪ್ರಸಾದ ಮ ಇದು ರೆಡಿ ಆಗಿರ್ತದೆ, ಒಂದು ಅವರೆಕಾಳು ಆಗಿರ್ಬೋದು, ಮತ್ತು ಅನ್ನ ಸಾಂಬಾರಿ ಆಗಿರ್ಬೋದು, ಇಲ್ಲ ರೈಸ್ ಬಾತ್ ಮಾಡೋರು ರೈಸ್ ಬಾತ್ ಮಾಡ್ತಾರೆ, ಅದನ್ನು ಬಡಿಸ್ಕೊಂಡು ಹೋಗುವಂಥದ್ದು. ಆಮೇಲೆ ಊಟ ಮಾಡುವಂಥದ್ದು ಒಂದು ಪದ್ಧತಿ. ಮುದ್ದೆ ಆಗಿರ್ಬೋದು, ಅನ್ನ ಆಗಿರ್ಬೋದು, ಒಂದೇ ಸಲ ಮಾಡುವಂಥದ್ದು. ಮುದ್ದೆ ಅಷ್ಟೇ ಅಂದರೆ ಸಾಲ್ಟೇಜ್ ಇದುವರೆಗೂ ಯಾವ ಸಲನೂ ಸಾಲ್ಟೇಜು ಅಂತ ಬಂದಿಲ್ಲ. ಒಂದು ವೇಳೆ ಸಾಲ್ಟೇಜು ಮುದ್ದೆ ಖಾಲಿ ಆಗೋಗ ಮುದ್ದೆ ಖಾಲಿಯಾಗಿಲ್ಲ ಯಾವ ಸಲನೂ. ಕೆಲವೊಂದು ಸಲ ರೈಸ್ ಖಾಲಿ ಆಗೋಗಿದೆ. ರೈಸ್ ಖಾಲಿಯಾದಾಗ ನಾನು ಮೊದಲೇ ಹೇಳ್ದಂಗೆ ಅಲ್ಲಿ ನೀರು ಯಾವಾಗಲೂ ಕಾಯ್ತಾ ಇರ್ತದೆ, ನೀರು ಕಾಯ್ತಾ ಇರ್ತದೆ. ಇನ್ನೇನೋ ಮೂಮೆಂಟ್ಸು ಅನ್ನ ಏನಾದರೂ ಒಂದು ವೇಳೆ ಖಾಲಿ ಆಗ್ತದೆ ಅನ್ನೋ ಮೂಮೆಂಟ್ಸಲ್ಲಿ ಅಕ್ಕಿನ ಹಾಕತ್ತಾರೆ. ಎಷ್ಟು ಬೇಕೋ ಅಷ್ಟು ಅಕ್ಕಿನ ಹಾಕಂದು ಅಲ್ಲಿಗೆ ಅಡ್ಜಸ್ಟ್ಮೆಂಟ್ ಮಾಡುವಂಥದ್ದು. ಲೋಟದ ತವಿಂದ ಪ್ರತಿಯೊಂದು ವ್ಯವಸ್ಥೆ ಕೂಡ ಇರ್ತದೆ ನೈಟು ಊಟದಲ್ಲಿ. ಫಸ್ಟು ನಮ್ಮ ಒಂದು ಏನಂತ ಹೇಳ್ತಾರೆ ಅಂತಂದರೆ ಅದಕ್ಕೆ ನಮ್ಮ ನಮ್ಮ ತೆಂಡೆಯವರು ಪೂಜೆನ ಮಾಡ್ತಾ ಇದ್ದದ್ದು. ಒಟ್ಟು ನಮ್ಮ ಕಡೆ ಆರು ತೆಂಡೆ ಐತೆ, ಅಂದರೆ ಅಣ್ಣ ತಮ್ಮದಿರು ಒಕ್ಲು ಮತ್ತು ಮಾವದಿರು ಒಕ್ಲು ಅಂತ ಐತೆ. ಈ ಥರ ನಮ್ಮ ಹಳ್ಳಿ ಕಡೆ ಈ ಥರ ಒಂದು ಕರೀತಾರೆ, ಅಣ್ಣ ತಮ್ಮದಿರು ಒಕ್ಲು, ಮಾವದಿರು ಒಕ್ಲು ಅಂತ. ನಾವು ಮಾಡ್ತಾಯಿದ್ದೋ ನಮ್ಮೂರಿನ ಒಬ್ಬರು ಮೇಯ್ನ್ ಯಜಮಾನ್ರು ಒಬ್ಬರು ನಿಧನ ಆದರು. ಆ ಉದ್ದೇಶಕ್ಕೋಸ್ಕರ ಬೋರಪ್ಪ ಅಂತ ಅಂದ್ಬಿಟ್ಟು ಆ ಉದ್ದೇಶಕ್ಕೋಸ್ಕರ ಈಗ ಮಾವದಿರು ಒಕ್ಲು ಮಾವದಿರು ಒಕ್ಲರು ಪೂಜೆ ನೆರವೇರಿಸ್ತಾ ಇರುವಂಥದ್ದು. ಒಂದು ದೇವಸ್ಥಾನ ಅಂತ ಬಂದಾಗ ಅದೇ ಸೂತ್ಕ ಈ ಥರ ಏನೋ ಒಂದು ಹೇಳ್ತಾರಲ್ಲ, ಆ ಉದ್ದೇಶಕ್ಕೋಸ್ಕರ ಈಗ ಮಾವದಿರು ಒಕ್ಲರು ಪೂಜೆನ ನೆರವೇರಿಸ್ತಾ ಇದ್ದಾರೆ. ಒಂದು ಹನ್ನೊಂದು ದಿನಗಳ ತನಕ ಅವರು ಪೂಜೆನ ನೆರವೇರಿಸ್ತಾರೆ. ಆಮೇಲೆ ಮತ್ತೆ ನಮ್ಮ ತೆಂಡೆಗೆ ಬರುತ್ತೆ. ಈಗ ಆಗಲ್ ಆಲ್ರೆಡಿ ಒಂದು ಮೂರ್ನಾಲ್ಕು ತೆಂಡೆ ನಮ್ಮ ತೆಂಡೆವೇ ಮೂರ್ನಾಲ್ಕು ತೆಂಡೆ ಪೂಜೆ ಮುಗ್ದೈತೆ, ಇನ್ನೊಂದು ಎರಡು ತೆಂಡೆ ಇರಬೇಕು ಅಷ್ಟೇ. ಆಮೇಲೆ ಪೂರ್ತಿ ಮಾವದಿರು ಒಕ್ಲು ಅಂತ ಏನಿರ್ತಾರೋ ಅವರು ಪೂಜೆ ನೆರವೇರಿಸ್ತಾರೆ. ಇನ್ನು ಮಿಕ್ಕವರು ಈಗ ಮಾಮೂಲಿ ಹನ್ನೊಂದು ದಿನ ಗಂಟ ಅವರೇನೆ ಪೂಜೆ ನೆರವೇರಿಸುವಂಥದ್ದು. ಪೂರ್ತಿ ಒಂದೇ ಸಲ ಕೂತ್ಕೋತಾರೆ. ಊರವರಾಗಿರ್ಬೋದು, ಅಕ್ಕಪಕ್ಕ ಗ್ರಾಮದ ಆಗಿರ್ಬೋದು, ಮತ್ತು ಸಂಬಂಧಿಕರು. ಈಗ ನಮ್ಮ ತೆಂಡೆಗೆ ಇವತ್ತು ನಮ್ಮದು ಊಟದ ವ್ಯವಸ್ಥೆ ನಮ್ಮದೈತೆ, ನಮ್ಮ ತೆಂಡೆದು ಅಂದಾಗ ನಾವೇನು ಮಾಡ್ತೀವಿ, ನಮ್ಮ ಅಕ್ಕ ತಂಗಿಯರಿಗಾಗಿರ್ಬೋದು, ನಮ್ಮ ಮಾವದಿರು, ಅತ್ತೆರು, ಅಕ್ತಿರು ಈ ಥರ ಹೇಳ್ಕೊಂಡು ಅವರೆಲ್ಲನೇ ಬರ್ಮಾಡ್ಕೊಂಡಿರ್ತೀವಿ. ಅವರೆಲ್ಲ ಒಂದೇ ಸಲ ಊಟಕ್ಕೆ ಕೂತ್ಕೊಳ್ಳುವಂಥದ್ದು. ಒಂದೊಂದು ತೆಂಡೆಯವರು ಒಂದೊಂದು ವಾರ ಈ ರೀತಿ ಮಾಡುವಂಥದ್ದು. ಒಂದು ತೆಂಡೆ ಅಂತಂದರೆ ಅಲ್ಲಿ ಹತ್ತು ಕುಳ ಬರ್ಬೋದು, ಹದಿನೈದು ಕುಳ ಬರ್ಬೋದು, ಇಲ್ಲ ಇಪ್ಪತ್ತು ಕುಳನೇ ಬರ್ಬೋದು. ಒಂದು ತೆಂಡೆ ಮೇಲೆ ಅಂದರೆ ಒಂದೊಂದು ಮನೆಗೆ ಇಷ್ಟು ಅಮೌಂಟು ಅಂತ ಎತ್ಕೊಂಡು ಈ ಥರ ಒಂದು ಪ್ರಸಾದ ಊಟದ ವ್ಯವಸ್ಥೆನ ದೇವಸ್ಥಾನದಲ್ಲಿ ಮಾಡುವಂಥದ್ದು. ಒಂದು ಅವರು ಬಡವರೇ ಆಗಿರ್ಬೋದು, ಶ್ರೀಮಂತರೇ ಆಗಿರ್ಬೋದು. ದೇವರು ಅಂತ ಬಂದಾಗ ಅಲ್ಲಿ ಒಂದು ಯಜಮಾನರು ಏನು ಹೇಳ್ತಾರೋ ಒಂದು ಇಷ್ಟಿಷ್ಟು ವರಿ ಅಂತ ಹಾಕ್ತಾರೆ, ಅದ್ರ ಮೇಲೆ ಡಿಪೆಂಡಾಗಿ ಈ ಥರ ಮಾಡುವಂಥದ್ದು ಊಟನ. ಈಗ ಪೂರ್ತಿ ಈಗ ಒಂದು ಪಂಕ್ತಿ ಊಟ ಆಯಿತು. ಈಗ ನೆಕ್ಸ್ಟು ಇನ್ನೊಂದು ಪಂಕ್ತಿ ಊಟ ಕೂತ್ಕೋತಾರೆ. ಆ ಬೇಸ್ ಮೇಲೆ ಎರಡನೇ ಪಂಕ್ತಿ ಊಟಕ್ಕೆ ನಾವು ಕೂತಿರೋದು. ನಿಮ್ಮೆಲ್ಲರಿಗೂ ಈ ನಮ್ಮ ಹಳ್ಳಿ ಸೊಗಡಿನ ವಿಡಿಯೋ ಇಷ್ಟ ಆಯಿತು ಅನ್ಕೋತೀನಿ. ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು.